ಹಳೇ ದ್ವೇಷದ ಹಿನ್ನೆಲೆ ಹುಬ್ಬಳ್ಳಿಯ ಮಂಟೂರ್ ರೋಡ್ ಬ್ಯಾಳಿ ಪ್ಲಾಟ್ ಬಳಿ ಯುವಕನಿಗೆ ಗ್ಯಾಂಗ್ ಒಂದು ಚಾಕು ಹಾಕಿ ಕೊಲೆ ಮಾಡಿದ್ದರು. ಕೊಲೆಯಾದ ಸ್ಥಳಕ್ಕೆ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಲಿಕ್ ಅಂದಬಾಯಿ ಎಂಬ ಯುವಕನನ್ನು ಹಳೆ ದ್ವೇಷಕ್ಕೆ ಸೆಟ್ಲ್ಮೆಂಟ್ ಗ್ಯಾಂಗ್ ಒಂದು ಚಾಕು ಹಾಕಿ ಕೊಲೆ ಮಾಡಿದ್ದರು. ಚಾಕು ಇರಿತಕ್ಕೆ ಸ್ಥಳದಲ್ಲೇ ಮಲಿಕ್ ಸಾವನ್ನಪ್ಪಿದ್ದ. ಈ ಕೊಲೆ ಸಾರ್ವಜನಿಕರಲ್ಲಿ ಭಯವನ್ನುಂಟು ಮಾಡಿತ್ತು. ಸ್ಥಳಕ್ಕೆ police commissioner N Shashikumar, DCP Mahaling Nandgave ಅವರು ಭೇಟಿ ನೀಡಿ ಪರಿಶೀಲನೆ. ಅದರ ಜೊತೆಗೆ ಕಮಿಷನರ್ ಅವರ ಕೈಯಲ್ಲಿ ಲಾಠಿ ಹಿಡಿದು ಬೈಕ್ ಮೇಲೆ ಗುಂಪು ಗುಂಪಾಗಿ ಹೋಗುತ್ತಿದ್ದವರನ್ನು ತಡೆದು ಪರಿಶೀಲನೆ ಮಾಡುತ್ತಿದ್ದರು. ಮಲಿಕ್ ಅಂದಾಬಾಯಿ ಕೊಲೆಯಾದ ಯುವಕ, ಆತನ ಸಹಚರರು ಹಳೆ ದ್ವೇಷಕ್ಕೆ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದವರು ಸೆಟ್ಲ್ಮೆಂಟ್ ಹುಡುಗರು ಎಂದು ಮೂಲ ಮಾಹಿತಿಯಿಂದ ತಿಳಿದು ಬಂದಿದೆ. ಈ ಘಟನೆ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ತನಿಖೆ ನಡೆಸಿದ್ದಾರೆ.